ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಭೂಮಿಯ ಮೇಲೆ ಅದೆಷ್ಟೋ ನಿಗೂಢ ಘಟನೆಗಳು ನಡೆದಿವೆ ಹಾಗೂ ನಡೆಯುತ್ತಲಿವೆ. ಆದರೆ ಕೆಲವು ಬೆಳಕಿಗೆ ಬರುತ್ತವೆ, ಇನ್ನು ಕೆಲವು ಬೆಳಕಿಗೆ ಬರೋದಿಲ್ಲ. ಇಂತಹ ಘಟನೆಗಳು ಯಾಕೆ ನಡೆದಿವೆ ಎಂದು ಹುಡುಕುತ್ತಾ ಹೋದರೆ ಎಲ್ಲವೂ ಯಕ್ಷ ಪ್ರಶ್ನೆಯಾಗಿ ಉಳಿದು ಬಿಡುತ್ತವೆ. ಇಂತಹ ರಹಸ್ಯಗಳ ನಿಗೂಢತೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿ ವಿಫಲರಾಗುತ್ತಾರೆ. ಅಂತಹ ನಿಗೂಢತೆಯ ಘಟನೆಯೊಂದು ಇಟಲಿಯಲ್ಲಿ ನಡೆದಿತ್ತು. ಪ್ರಯಾಣಿಕರ ಹೊತ್ತೊಯ್ಯುತ್ತಿದ್ದ ರೈಲೊಂದು ಕಾಣೆಯಾಗಿತ್ತು. ಎಷ್ಟು ಹುಡುಕಿದರೂ ಸಿಗದ ಆ ರೈಲು ಸುಮಾರು 3-4 ವರ್ಷಗಳ ನಂತರ ಬೇರೆ ನಗರದಲ್ಲಿ ಪತ್ತೆಯಾಗಿತ್ತು. ಅಷ್ಟಕ್ಕೂ ಆ ರೈಲಿನಲ್ಲಿ ಪ್ರಯಾಣಿಕರು ಏನಾಗಿದ್ದರು, ಅದು ಕಾಣೆಯಾಗಲು ಕಾರಣವೇನು, ಆವತ್ತು ಅಲ್ಲಿ ನಡೆದಿದ್ದಾದರೂ ಏನು ಅನ್ನೋ ರೋಚಕ ಸಂಗತಿಯೊಂದನ್ನು ನಿಮ್ಮ ಮುಂದೆ ಇಡ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಅದು ಇಟಲಿಯ ರಾಜಧಾನಿ ರೋಮ್ಸ್ನ ನಗರ. 1911ರ ಅಕ್ಟೋಬರ್ನಲ್ಲಿ ಸಂಜೆಯ ಸಮಯದಲ್ಲಿ 5 ಬೋಗಿಗಳನ್ನು ಒಳಗೊಂಡ ರೈಲೊಂದು ತನ್ನ ನಿಲ್ದಾಣದಲ್ಲಿ ಕಾದು ನಿಂತಿತ್ತು. ಅದರಲ್ಲಿ 106 ಜನ ಪ್ರಯಾಣಿಕರು ಹತ್ತಿ ಕೂತಿದ್ದರು. ರೈಲು ರೋಮ್ ನಗರದಿಂದ ತನ್ನ ಪ್ರಯಾಣವನ್ನು ಆರಂಭಿಸಿತ್ತು. ಬೆಟ್ಟ ಗುಡ್ಡ ಕಾಡು ಮೇಡುಗಳ ನಡುವೆ ಆ ಪ್ರಯಾಣ ಸಾಗಬೇಕಿತ್ತು. ಅದು ಸಂಜೆಯ ಸಮಯವಾದ್ದರಿಂದ ಸ್ವಲ್ಪ ಕತ್ತಲೆಯೂ ಆಗಿತ್ತು. ದೊಡ್ಡ ಬೆಟ್ಟವೊಂದರ ತಪ್ಪಲಿನಲ್ಲಿ 1 ಕಿಲೋಮೀಟರ್ ಉದ್ದದ ಸುರಂಗವಿತ್ತು. ಆ ಸುರಂಗ ದಾಟಿದ ಬಳಿಕ ಮತ್ತೊಂದು ನಿಲ್ದಾಣವಿತ್ತು. ಆದರೆ ಸುರಂಗ ಪ್ರವೇಶಿಸಿದ ರೈಲು ಹೊರಗಡೆ ಬರಲೇ ಇಲ್ಲ. ಕಾಣೆಯಾದ ರೈಲಿನ ಬಗ್ಗೆ ತೀವ್ರ ಹುಡುಕಾಟವನ್ನು ನಡೆಸಲಾಗಿತ್ತು. ಎಷ್ಟು ಹುಡುಕಿದರೂ ಆ ರೈಲು ಮಾತ್ರ ಪತ್ತೆಯಾಗಲೇ ಇಲ್ಲ. ನಂತರ ರೈಲು ಕಾಣೆಯಾಗಿದೆ ಅಂತಾನೆ ಘೋಷಣೆ ಮಾಡಲಾಗಿತ್ತು. ರೈಲು ಕಣ್ಮರೆಯಾದ ಸುರಂಗದ ಹೊರಗೆ ಇಬ್ಬರು ಗಾಯಗೊಂಡ ಪ್ರಯಾಣಿಕರು ಸಿಕ್ಕಿದ್ದರು. ಈ ಇಬ್ಬರು ಕಾಣೆಯಾದ ರೈಲಿನಲ್ಲಿಯೇ ಪ್ರಯಾಣಿಸುತ್ತಿದ್ದರು. ಇವರಿಬ್ಬರ ಹೇಳಿಕೆಯ ಪ್ರಕಾರ ರೈಲು ಸುರಂಗದ ಬಳಿ ಸಮೀಪಿಸುತ್ತಿದ್ದಂತೆ ದಟ್ಟವಾದ ಹೊಗೆ ಕಾಣಿಸಿಕೊಳ್ಳಲು ಆರಂಭಿಸಿತ್ತಂತೆ. ಎಲ್ಲ ಪ್ರಯಾಣಿಕರು ಭಯಗೊಂಡು ಕಿರುಚಾಡಿದರಂತೆ. ನಂತರ ಅವರಿಬ್ಬರು ಚಲಿಸುತ್ತಿದ್ದ ರೈಲಿನಿಂದ ಜಿಗಿದರಂತೆ. ನಂತರ ರೈಲು ಹೊಗೆ ತುಂಬಿದ ಸುರಂಗದೊಳಗೆ ಹೋಗಿ ಕಣ್ಮರೆಯಾಗಿತ್ತಂತೆ. 106 ಜನರ ಪೈಕಿ 104 ಜನರು ರೈಲಿನಲ್ಲಿದ್ದರು. ರೋಮ್ ಸುರಂಗದಲ್ಲೇ ನಾಪತ್ತೆಯಾದ ರೈಲು ಮೆಕ್ಸಿಕೋ ನಗರವನ್ನ ಸೇರಿತ್ತು. ಅಲ್ಲಿ ನಾವು ನೋಡಿದ್ದೇವೆ ಎಂದು ಕೆಲ ಜನರು ಹೇಳಿಕೆ ಕೊಟ್ಟಿದ್ದರು. ಮೆಕ್ಸಿಕೋನ ವೈದ್ಯರೊಬ್ಬರು 104 ಜನರನ್ನ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದರೆ ಎಲ್ಲ 104 ಮಂದಿ ಹುಚ್ಚರಾಗಿದ್ದರು. ಈ 104 ಮಂದಿ ಇಲ್ಲಿಗೆ ಹೇಗೆ ಬಂದರು, ಇವರೆಲ್ಲ ಯಾರು ಎಂಬುದರ ಬಗ್ಗೆ ಯಾವುದೇ ಮಾಹಿತಿ ಸಿಗಲಿಲ್ಲ ಎಂದು ಹೇಳಿದ್ದರು. ಅಂದಿನ ಕಾಲದಲ್ಲೇ ರೋಮ್ ನಗರದಿಂದ ಮೆಕ್ಸಿಕೋಗೆ ಯಾವುದೇ ಸಂಪರ್ಕ ಇರಲಿಲ್ಲವಂತೆ. ಸುರಂಗದೊಳಗೆ ಹೋದ ರೈಲು ಮೆಕ್ಸಿಕೋ ತಲುಪಿದ್ದು ಹೇಗೆ ಎಂಬುದರ ಬಗ್ಗೆ ಯಾರಿಗೂ ತಿಳಿಯಲಿಲ್ಲ. ಆದ್ದರಿಂದ ಅದನ್ನ ಭೂತದ ರೈಲು ಎಂದು ಎಲ್ಲರೂ ಕರೆಯತೊಡಗಿದರು. ಈ ಭೂತದ ರೈಲು ಇಟಲಿ, ರಷ್ಯಾ, ಜರ್ಮನಿ ಹಾಗೂ ರೊಮೇನಿಯಾದ ಹಲವು ಪ್ರದೇಶಗಳಲ್ಲಿ ಸಂಜೆಯ ಸಮಯದಲ್ಲಿ ಕಂಡುಬಂದಿದೆ ಎಂದು ಅನೇಕರು ಹೇಳುವುದುಂಟು. ಆದರೆ ಆ ರೈಲಿನಿಂದ ಯಾರೊಬ್ಬರೂ ಸಹ ಇಳಿಯುತ್ತಿರಲಿಲ್ಲವಂತೆ. ಒಮ್ಮೊಮ್ಮೆ ಅದೇ ಸುರಂಗದೊಳಗೆ ಹೋಗಿ ಎಷ್ಟೋ ತಿಂಗಳಾದರೂ ಬರುತ್ತಿರಲಿಲ್ಲವಂತೆ. ಇಂತಹ ಪುಕಾರುಗಳಿಂದ ಅಲ್ಲಿನ ಸರ್ಕಾರ ಆ ಸುರಂಗದ ಮಾರ್ಗವನ್ನೇ ಬದಲಿಸಿಬಿಟ್ಟಿತ್ತಂತೆ. ಆ 104 ಜನರ ಕುಟುಂಬದವರು ಸಹ ಅವರು ಸಾವನ್ನಪ್ಪಿದ್ದಾರೆ ಎಂದು ನಂಬಿದ್ದರಂತೆ. ಕೆಲವು ವರ್ಷಗಳ ನಂತರ ಆ 104 ಮಂದಿಯಲ್ಲಿ ಕೆಲವರು ಮನೆ ಸೇರಿದ್ದರಂತೆ, ಇನ್ನು ಕೆಲವರು ಹುಚ್ಚು ಹಿಡಿದು ಆಸ್ಪತ್ರೆಗೆ ಸೇರಿದ್ದರಂತೆ. ಕೂಲಂಕುಷವಾಗಿ ಅವರನ್ನ ವಿಚಾರಿಸಿದಾಗ ಸುರಂಗದ ಒಳಗೆ ಹೋಗುವವರೆಗೂ ನಮಗೆ ಎಲ್ಲ ಗೋಚರಿಸಿತ್ತು. ಒಳಗೆ ಹೋದ ಮೇಲೆ ಭಯಾನಕ ಅನುಭವಗಳು ಆದವು. ರೈಲಿನೊಳಗೆ ಯಾರೋ ಹಿಡಿದುಕೊಂಡ ಅನುಭವಗಳಾದವು. ಕೆಲವರು ಆ ಶಾಕ್ನಿಂದ ಪ್ರಜ್ಞೆ ತಪ್ಪಿ ಹೋದರೆ ಕೆಲವರಿಗೆ ಹುಚ್ಚು ಹಿಡಿಯಿತು. ಆದರೆ ಯಾವ ಸಾವು ನೋವುಗಳು ಸಹ ಆಗಲಿಲ್ಲ. ಇಷ್ಟು ವರ್ಷ ನಾವು ಎಲ್ಲಿದ್ದೆವೋ ಏನು ಮಾಡಿದೆವೋ ಎಂಬುದೇ ನಮಗೆ ಗೊತ್ತಿಲ್ಲ ಎಂದು ಹೇಳಿಕೆ ನೀಡಿದ್ದರು. ಆದ್ದರಿಂದ ಆ ಸುರಂಗವನ್ನ ಸರ್ಕಾರವೇ ಮುಚ್ಚಿಸಿಬಿಟ್ಟಿತ್ತು. ಕಾಣೆಯಾದ 104 ಮಂದಿ ಸಿಕ್ಕಿದರೂ ಸಹ ಕಾಣೆಯಾದ ಆ 5 ಬೋಗಿಯ ರೈಲು ಪತ್ತೆಯಾಗಲೇ ಇಲ್ಲ. ಈಗಲೂ ಸಹ ಆ ಭಾಗದಲ್ಲಿ ಓಡಾಡಲು ಸಹ ಜನರು ಹೆದರುತ್ತಾರಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.